ವೀಕ್ಷಕರೇ, ನೀವು ನೋಡ್ತಿರೋ VA talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸದಾದ ಅಪ್ಡೇಟ್ ಸಿಕ್ಕಿದೆ ಹಾಗೂ ಹೊಸದಾದ ಪ್ರೋಮೋ ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, ಅಲ್ಲೋಗಿ ಜಾಯ್ನ್ ಆಗಿ ಅಂತ ಹೇಳ್ತೀನಿ. ಅಲ್ಲಿ ನಿಮಗೆ ಫಾಸ್ಟೆಸ್ಟ್ ಅಪ್ಡೇಟ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಶುಕ್ರವಾರ ವೋಟಿಂಗ್ ರಿಸಲ್ಟ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಜಾಯ್ನ್ ಆಗಿ ಚಾನಲ್ಗೆ ವೀಕ್ಷಕರೇ. ಸೊ ವೀಕ್ಷಕರೇ, ಮೊದಲನೇದಾಗಿ ಯಾವ್ದ್ರ ಬಗ್ಗೆ ಮಾತಾಡೋದ ಅಂದರೆ, ಬಿಗ್ ಬಾಸ್ ಅವರು ಒಂದು ಹೊಸ ಪ್ರೊಮೋ ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ಮಾತಾಡೋದ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ತಿಳಿಸ್ಕೊಡ್ತೀನಿ ಯಾವುದೋ ಒಂದು ಪ್ರೊಮೋ ಅಂತ. ಸೊ ಈ ಪ್ರೊಮೋ ಉದ್ದೇಶ ಏನಪ್ಪ ಅಂದರೆ, ಅದು ಉತ್ತಮ ಕಳಪೆ ವೀಕ್ಷಕರೇ. ಯಾರಿಗೆಲ್ಲ ಈ ವಾರ ಉತ್ತಮ ಹಾಗೂ ಕಳಪೆ ಸಿಕ್ಕಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ರಾಶಿಕಾ ಅವರು ಒಬ್ಬರು ಮಾತ್ರ ಲೈಕ್ ಈ ಪ್ರೊಮೋದಲ್ಲಿ ಜಗಳ ಆಡಿರೋದು ಕಾಣಿಸ್ತಾ ಇರೋದು. ಸೊ ಅವರೊಬ್ಬರು ನಡುವೆನೇ ಜಗಳ ಆಡಿದ್ರು ಅಂತ ಅನ್ಕೋತೀನಿ. ಇಲ್ಲ ಬೇರೆಯವರು ಜಗಳ ಆಡಿರೋರು ತೋರಿಸ್ತಾ ಇರೋ ವೀಕ್ಷಕರೇ. ಪ್ರೊಮೋ ಹಾಕ್ತಾಯಿದ್ರು, ಬಟ್ ಹಾಕಿಲ್ಲ ಅಂತ. ಸೊ ಅದರಿಂದ ಅವರೊಬ್ಬರೇ ಜಗಳ ಆಡಿರೋದು. ಇನ್ನು ಸಂಡೇ ಹಾಗೂ ಸ್ಯಾಟರ್ಡೆ ಎಪಿಸೋಡ್ ಬಂದರೆ ವೀಕ್ಷಕರೇ, ಇವತ್ತೇ ಶೂಟಿಂಗ್ ಮುಕ್ತಾಯವಾಗ್ತಾಯಿದೆ ವೀಕ್ಷಕರೇ. ಇವತ್ತೇ ಸಂಡೇ ಹಾಗೂ ಸ್ಯಾಟರ್ಡೆ ಎಪಿಸೋಡ್ ಏನಿದೆ ಅದು ಮುಕ್ತಾಯವಾಗ್ತಾಯಿದೆ ವೀಕ್ಷಕರೇ. ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಕೊಡಿ, ನೀವು ಯಾರಿಗೆ ವೋಟ್ ಹಾಕ್ತೀರಿ ಅಂತ ತಿಳಿಸ್ಕೊಡಿ. ಸೊ ಏನಪ್ಪ ರೀಸನ್ ಕೊಡ್ತಾರೆ ರಾಶಿಕಾ ಅವರು ಅಂದರೆ, ನಾನು ರಕ್ಷಿತಾ ಅವ್ರನ್ನ ಸೆಲೆಕ್ಟ್ ಮಾಡ್ತಿದ್ದೀನಿ, ಈ ವಾರದ ಕಳಪೆ ಅವ್ರಿಗೆ ಕೊಡ್ತಾಯಿದ್ದೀನಿ ಅಂತ ಹೇಳ್ತಾರೆ ವೀಕ್ಷಕರೇ. ಸೊ ಏನಪ್ಪ ರೀಸನ್ ಕೊಡ್ತಾರೆ ಅನ್ನೋದಾದರೆ, ಲೈಕ್ ಆಚೆ ಕೂತ್ಕೊಂಡಿದ್ದು ಗಾರ್ಡನಲ್ಲಿ ಏನಿದೆ ಅಲ್ಲಿ ಅವರು ಡೀಮ್ ಬ್ಯಾಗ್ಗಳೇನಿದೆ ಅದನ್ನೆಲ್ಲ ಅವರು ಕೂತ್ಕೊಳ್ಳೋಕೆ ಅಂತ, ಅಂದರೆ ರಾಶಿಕಾ ಅವರು ಗಿಲ್ಲಿಯವ್ರ ಜೊತೆ ಮಾತಾಡಬಾರ್ದು ಅಂತ ಅದನ್ನು ಲೈಕ್ ಆ ಕಡೆ ಇಡ್ತಾಯಿದ್ರು. ಗಿಲ್ಲಿಯವರು ಎಲ್ಲಿ ಕೂತ್ಕೋತಾಯಿದ್ರು ಅಲ್ಲಿ ಡೀಮ್ ಬ್ಯಾಗ್ಗಳನ್ನ ಇಡ್ತಾ ಇರಲಿಲ್ಲ, ಬರೀ ಅವರಿಬ್ಬರೇ ಮಾತಾಡೋ ಥರ ಮಾಡ್ತಾಯಿದ್ರು ವೀಕ್ಷಕರೇ. ಸೊ ಆದ್ದರಿಂದ ಅದೊಂದು ಕಾರಣ ಇಟ್ಕೊಂಡು ರಾಶಿಕಾ ಅವರು ರಕ್ಷಿತಾ ಅವ್ರನ್ನ ದೂರ್ತಾ ಇದ್ದಾರೆ ವೀಕ್ಷಕರೇ. ಅದು ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಕಮೆಂಟ್ ಎಷ್ಟು ಚೆನ್ನಾಗಿ ಮಾಡ್ತೀರಾ ಅಂತ ನೋಡೋಣ. ಇನ್ನು ನೆಕ್ಸ್ಟ್ ವಿಷಯಕ್ಕೆ ಬಂದರೆ ವೀಕ್ಷಕರೇ, ಆ ಥರ ರೀಸನ್ನ ಕೊಡ್ತಾರೆ. ಸೊ ಅದಾದ ನಂತರ ಲೈಕ್ ಇನ್ನೊಂದ್ಸಲ ಹೇಳ್ತಾರೆ ರಾಶಿಕಾ ಅವರು, ಗಿಲ್ಲಿ ಅವರು ನನ್ನ ಜೊತೆ ಮಾತಾಡಿದ್ರೆ ನಿನಗೇನು, ಗಿಲ್ಲಿ ಅವರು ನನ್ನ ಜೊತೆ ಮಾತಾಡ್ತಾರೆ, ನಾವಿಬ್ಬರು ಕ್ಲೋಸ್ ಫ್ರೆಂಡು, ನಾವು ನಮ್ಮ ಜೊತೆ ಮಾತಾಡಿದ್ರೆ ನಿಂಗೇನು ಹುರಿ ಅಂತ ಕೇಳ್ತಾರೆ. ಅದಕ್ಕಾಗಿ ರಕ್ಷಿತಾ ಅವರು ಏನಪ್ಪ ಹೇಳ್ತಾರೆ ಅಂದರೆ, ಅದು ನಮ್ಮ ಇಷ್ಟ, ನಾವು ಸಪ್ರೇಟಾಗಿ ಮಾತಾಡಬೇಕು, ನಾವು ಇಂಡಿವಿಜುವಲಾಗಿ ಮಾತಾಡಬೇಕು ಅಂತ, ಅದಕ್ಕಾಗಿ ನಾವು ಟೀಮ್ ಬ್ಯಾಗ್ಗಳನ್ನೆಲ್ಲ ಅಲ್ಲಿಟ್ಟು ನಾನೇ ಇಟ್ಟಿದ್ದು ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಲೈಕ್ ರಾಶಿಕಾ ಅವರು ಹೇಳ್ತಾರೆ, ಇದೇನು ಮನೆನಾ ನಿನಗೆ ಅಂತ ಕೇಳ್ತಾರೆ ವೀಕ್ಷಕರೇ. ಅದಕ್ಕಾಗಿ ರಕ್ಷಿತಾ ಅವರು ಹೇಳ್ತಾರೆ, ಅದು ನನ್ನ ಇಷ್ಟ, ನಾನು ಹೇಗಾರು ಮಾಡ್ಬೋದು ಅಂತ ಹೇಳ್ತಾರೆ ವೀಕ್ಷಕರೇ. ಅದರ ನಂತರ ಇನ್ನೊಂದು ಸಹ ಹೇಳ್ತಾರೆ. ಏನಪ್ಪ ಹೇಳ್ತಾರೆ ಅಂದರೆ, ನಾವೇನಾರು ಮಾಡ್ಕೋತೀವಿ, ನೀವು ಯಾಕೆ ನಮ್ಮ ಬಗ್ಗೆ ಇಂಟರ್ಫಿಯರ್ ಆಗ್ತಾಯಿದ್ದೀರಾ ಅಂತ ಕೇಳ್ತಾರೆ ವೀಕ್ಷಕರೇ. ಅದಕ್ಕೆ ರಾಶಿಕಾ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ರಾಶಿಕಾ ಅವರು ಅಂದರೆ, ನಿನಗೆ ತಡ್ಕೊಳಕ್ಕಾಗ್ತಿಲ್ಲ, ನಿನಗೆ ಉರಿತಾ ಇದೆ, ಆದ್ದರಿಂದ ನೀನು ಈ ಥರ ಆಡ್ತಾ ಇದೆಯಾ ಅಂತ ಹೇಳ್ತಾರೆ ವೀಕ್ಷಕರೇ. ನೀನು ಯಾಕೆ ಹಿಂಗೆ ಆಡ್ತಾ ಇದೆಯಾ ಅಂತ ಒಂದು ರೀಸನ್ ಹೇಳ್ತೀನಿ ಕೇಳಿಸ್ಕೊ, ನಿನಗೆ ಗಿಲ್ಲಿ ಬೇಕು, ಅದಕ್ಕಾಗಿ ನೀನು ಈ ಥರ ಆಡ್ತಾ ಇದೆಯಾ ಅಂತ ಹೇಳಿದಾಗ ರಕ್ಷಿತ್ ಅವರು ಲೈಕ್ ತುಂಬ ನಡ್ಕಾಕೊಂಡು ನಗಾಡ್ಕೊಂಡು ಲೈಕ್ ಅದು ಸೋಫಾ ಏನಿದೆ ಅದ್ರ ಮೇಲೆಲ್ಲ ಬಿಟ್ಬಿಡ್ತಾರೆ ವೀಕ್ಷಕರೇ. ಸೊ ಅದಾದ ನಂತರ ಏನಪ್ಪ ಆಗುತ್ತೆ ಅಂದರೆ, ಆಶಿಕ್ ಅವರು ಹೇಳ್ತಾರೆ, ನಿನಗೆ ನಿಜ ಹೇಳಿದ್ರೆ ನೀನು ಇದೇ ಥರ ಆಡೋದು ಏನಕ್ಕಪ್ಪ ಅಂದರೆ ನಿನ್ನ ಮನಸ್ಸಲ್ಲಿ ಏನು ನಡೀತಾ ಇದೆ ಅಂತ ನಮ್ಗೆ ಇಲ್ಲೇ ಗೊತ್ತಾಗುತ್ತೆ, ನಿನ್ನ ಮನಸ್ಸಲ್ಲೂ ನಾನು ಹೇಳಿದ್ದೆ ನಡೀತಾ ಇರೋದು ಅಂತ ಹೇಳ್ತಾರೆ ವೀಕ್ಷಕರೇ. ಸೊ ವೀಕ್ಷಕರೇ, ಇನ್ನು ಇಷ್ಟ ಆಗಿತ್ತು. ಸೊ ಯಾರು ಉತ್ತಮ ಕಳಪೆ ಅನ್ನೋದನ್ನ ನಿಮಗೆ ಮುಂದೆ ಬರುವಂಥ ವೀಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತೀನಿ, ಇಲ್ಲ ಈ ವಿಡಿಯೋ ಕೊನೆಯದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆಯದಾಗ ನೋಡಿ ವೀಕ್ಷಕರೇ, ಅಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ವೀಕ್ಷಕರೇ, ಇನ್ನು ನೀವು ಯಾರಿಗೆ ಓಟ್ ಹಾಕಿದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ.
ಎಷ್ಟು ಜನ ಕಮೆಂಟ್ ಮಾಡ್ತೀರಾ? ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅನ್ನೋದು ಸಹ ಕಮೆಂಟ್ ಮಾಡಿ, ನಾನು ಸಹ ತಿಳ್ಕೊತೀನಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ. ಸೊ ಇವಾಗ ವೋಟಿಂಗ್ ರಿಸಲ್ಟ್ ಬಗ್ಗೆ ನೋಡ್ಕೊಬರೋಣ. ವೋಟಿಂಗ್ ರಿಸಲ್ಟ್ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಸೊ ಬಿಗ್ ಬಾಸ್ ಅವರು ವೋಟಿಂಗ್ ರಿಸಲ್ಟ್ ಇಟ್ಕೊಂಡು ಮಾಡ್ತಾಯಿದ್ದಾರಾ ಇಲ್ಲ ಮೋಸ ಮಾಡ್ತಾಯಿದ್ದಾರಾ ಕಂಟೆಸ್ಟೆಂಟ್ಗೆ ಅನ್ನೋದನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಸೊ ಗಿಲ್ಲಿ ಅವ್ರಿಗೆ 1 ಮಿಲಿಯನ್ ಕಂಪ್ಲೀಟ್ ಆಗಿದೆ, ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ಬೋದು ವೀಕ್ಷಕರೇ. ಗಿಲ್ಲಿ ಅವ್ರಿಗೆ 1 ಮಿಲಿಯನ್ ಅವ್ರು ಬರೀ ಹೇಳಿದ್ದು ವೀಕ್ಷಕರೇ, ಕಾವ್ಯ ಆಚೆ ಹೋದರೆ 1 ಮಿಲಿಯನ್ ಆಗ್ಬಿಟ್ಟಿದ್ರೆ ನನಗೆ ತುಂಬ ಖುಷಿಯಾಗುತ್ತೆ ಅಂತ. ನಾವೆಲ್ಲ ಸೇರ್ಕೊಂಡು 1 ಮಿಲಿಯನ್ ಮಾಡಿದ್ದೀರಿ ವೀಕ್ಷಕರೇ, ನಮಗಿಂದನೇ ಅದೆಲ್ಲ ಸಾಧ್ಯವಾಗಿದ್ದು. ಅದೇ ರೀತಿಯಾಗಿ ಈ ವರ್ಷ ಅವರು ಗೆಲ್ಲಬೇಕು ಅಂದರೆ ನೀವು ಜಾಸ್ತಿ ವೋಟ್ ಹಾಕಬೇಕು. ಸೊ ನೀವು ಜಾಸ್ತಿ ವೋಟ್ಗಳು ಹಾಕಿದ್ರೆ ಅವರು ಈ ವರ್ಷ ಗೆಲ್ಬೋದು ವೀಕ್ಷಕರೇ. ಸೊ ಇನ್ನೂ 11 ಗಂಟೆ ಗಂಟ ಟೈಮ್ ಇದೆ, ಹೋಗಿ ಯಾರೆಲ್ಲ ವೋಟ್ ಹಾಕಿಲ್ಲ ದಯವಿಟ್ಟು ವೋಟ್ ಹಾಕಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಗಂಟೆ ಅಂತ ಹೇಳ್ತೀನಿ ವೀಕ್ಷಕರೇ. ಸೊ ವೀಕ್ಷಕರೇ, ಇನ್ನು ಕೊನೆ ಸ್ಥಾನದಿಂದ ಬರೋಣ. ಕೊನೆ ಸ್ಥಾನದಿಂದ ಯಾರೆಲ್ಲ ಅವರೇ ಅಂತ ನೋಡ್ಕೊಬರೋಣ. ಸೊ 7ನೇ ಸ್ಥಾನದಲ್ಲಿರೋದು ಯಾರಪ್ಪ ಅಂದರೆ ಅದು ರಾಶಿಕಾ ಅವರು ವೀಕ್ಷಕರೇ. ಇವ್ರಿಗೆ 1,10,000 ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇನ್ನು 6ನೇ ಸ್ಥಾನದಲ್ಲಿ ಇರೋದು ಯಾರಪ್ಪ ಅಂದರೆ ಅದು ರಘು ಅವರು. ಸೊ ಇವ್ರಿಗೆ 1,27,000 ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು ವೀಕ್ಷಕರೇ. ನೀವು ಯಾರಿಗೆ ಓಟ್ ಹಾಕಿದ್ರಿ ಅಂತ ಕಮೆಂಟ್ ಮಾಡೋದಂತೂ ಮರಿಬೇಡಿ ವೀಕ್ಷಕರೇ. ಕಮೆಂಟೆಲ್ಲ ನಿಮ್ಮದೇ ಆಗಿರುತ್ತೆ. ಸೊ ನೀವು ಹೆಂಗಾರು ಕಮೆಂಟ್ ಮಾಡ್ಬೋದು ವೀಕ್ಷಕರೇ. 5ನೇ ಸ್ಥಾನದಲ್ಲಿರೋದು ಯಾರಪ್ಪ ಅಂದರೆ ಅದು ಅಶ್ವಿನಿ ಅವರು. ಸೊ ಇವ್ರಿಗೆ 1.5 ಲಕ್ಷ ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು. ಇನ್ನು 4ನೇ ಸ್ಥಾನದಲ್ಲಿರೋದು ಯಾರಪ್ಪ ಅಂದರೆ ಅದು ಧ್ರುವಂತ್ ಅವರು. ಸೊ ಇವ್ರಿಗೆ 1.75 ಲಕ್ಷ ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು. ಈ ಸಲ ಜಾಸ್ತಿ ಓಟ್ಗಳು ಬಂದಿಲ್ಲ ವೀಕ್ಷಕರೇ. ಸೊ ನಿಮ್ಮ ಬೆಂಬಲ ಸಿಕ್ಕಿಲ್ಲ ಅಂತ ಅನ್ಕೋತೀನಿ. ಸೊ ದಯವಿಟ್ಟು ಹೋಗಿ ಓಟ್ ಹಾಕಿ, ಇನ್ನೂ 11 ಗಂಟೆ ಗಂಟ ಟೈಮ್ ಇದೆ. ಮೂರನೇ ಸ್ಥಾನದಲ್ಲಿರೋದು ಕಾವ್ಯ ಅವರು. ಇವ್ರಿಗೆ ಎಷ್ಟಪ್ಪ ಓಟ್ಗಳು ಸಿಕ್ಕಿದೆ ಅಂದರೆ ಅದು 2 ಲಕ್ಷ ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು. ಸೊ ಇವ್ರಿಗೂ ಸಹ ತುಂಬ ಸಪೋರ್ಟ್ ಸಿಗ್ತಾಯಿತ್ತು, ಬಟ್ ಇವಾಗ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ಇನ್ನು ಎರಡನೇ ಸ್ಥಾನದಲ್ಲಿ ಯಾರಪ್ಪ ಅಂದರೆ ಇರೋದು ಅಂದರೆ ಅದು ರಕ್ಷಿತಾ ಅವರು. ರಕ್ಷಿತಾ ಅವ್ರಿಗೆ 3 ಲಕ್ಷ ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ರಕ್ಷಿತಾ ಹಾಗೂ ಕಾವ್ಯ ನಡುವೆ ತುಂಬ ಫೈಟ್ ಇತ್ತು ವೀಕ್ಷಕರೇ. ಆದರೆ ರಕ್ಷಿತಾ ಅವರು ತುಂಬ ಮೇಲೋಗಿದ್ದಾರೆ ಅಂತ ಹೇಳ್ಬೋದು. ಕಾವ್ಯ ಫ್ಯಾನ್ಸ್ ಯಾರೆಲ್ಲ ಇದ್ದೀರಾ ಹೋಗಿ ಓಟ್ ಹಾಕಿ ಬೇಗ ಬೇಗನೆ. ಇನ್ನು ಮೊದಲನೇ ಸ್ಥಾನದಲ್ಲಿ ಯಾರಪ್ಪ ಇರೋದು ಅಂದರೆ ಅದು ನಾವು ಇವಾಗ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು ಅವ್ರಿಗೆ. ಯಾಕಂದರೆ ಅವರ ಇನ್ಸ್ಟಾಗ್ರಾಮಲ್ಲಿ 1 ಮಿಲಿಯನ್ ಕಂಪ್ಲೀಟ್ ಆಗಿದೆ. 1 ಮಿಲಿಯನ್ ಅಂದರೆ 10 ಲಕ್ಷ ಜನರ ಪ್ರೀತಿನ ಸಂಪಾದಿಸ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಅದೆಲ್ಲ ನಿಮ್ಮಿಂದನೇ ಸಾಧ್ಯವಾಗಿದ್ದು. ಸೊ ಇನ್ನೂ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ ವೀಕ್ಷಕರೇ. ಟ್ಯಾಲೆಂಟ್ ಇದ್ದವ್ರಿಗೆ ಜಾಸ್ತಿ ಸಪೋರ್ಟ್ ಮಾಡಬೇಕು. ಅವ್ರಿಗೆ ಯಾವ ಟ್ಯಾಲೆಂಟ್ ಇಲ್ಲ ಅಂತೀರಾ, ಎಲ್ಲ ಟ್ಯಾಲೆಂಟ್ಸ್ಗಳು ಇದೆ ವೀಕ್ಷಕರೇ. ನಿಮ್ಮ ಪ್ರಕಾರ ಈ ವರ್ಷ ಯಾರು ವಿನ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮಾಡೋದಂತೂ ಮರಿಬೇಡಿ ವೀಕ್ಷಕರೇ. ಸೊ ಇವ್ರಿಗೆ 5 ಲಕ್ಷ ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು. ಇವರಂತೂ ಟಾಪಲ್ಲಿ ಲೀಡ್ ಮಾಡ್ತಾಯಿರ್ತಾರೆ. ನೀವು ಯಾವ ವೋಟಿಂಗಲ್ಲಿ ನೋಡಿದ್ರು ಈ ವರ್ಷ ಗಿಲ್ಲಿ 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 ಎಲ್ಲ ಕಡೆ ಗಿಲ್ಲಿ ವೀಕ್ಷಕರೇ. ಸೊ ಗಿಲ್ಲಿ ಫ್ಯಾನ್ಸು ಫುಲ್ ಹೆಚ್ಚಾಗಿದ್ದಾರೆ. ಸೊ ನಾನು ಸಹ ಗಿಲ್ಲಿ ಫ್ಯಾನ್ಸೇ, ನೀವು ಗಿಲ್ಲಿ ಫ್ಯಾನ್ಸ್ ಆಗಿದ್ದರೆ ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ವಿಷಯಕ್ಕೆ ಬಂದರೆ ಲೈಕ್ ಕಳಪೆ ಉತ್ತಮ ನಿಮಗೆ ನೆಕ್ಸ್ಟ್ ವೀಡಿಯೋ ತಿಳಿಸಿ. ಸೊ ವೀಕ್ಷಕರೇ, ನೀವು ಇಲ್ಲಿ ಕಂಟ ವಿಡಿಯೋನ ನೋಡಿದ್ರೆ ಅಂದರೆ ನಿಮಗೆ ಪಕ್ಕಾ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಟೆಲಿಗ್ರಾಮ್ ಗ್ರೂಪ್ ಇದೆ, ಈ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲಿ ಹೋಗಿ ಚೆಕ್ಔಟ್ ಮಾಡಿ. ಇನ್ನೂ ಫಾಸ್ಟೆಸ್ಟ್ ಅಪ್ಡೇಟ್ ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ.